Hi hello friends, welcome to my channel. ಹೇಗಿದ್ರೆ ಎಲ್ಲ ಸೂಪರ್ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಲೆನಾಡಿನ ರಸ್ತೆಗಳ ಬದಿಯಲ್ಲಿ ಒಂದು ವಿಶೇಷವಾಗಿ ಅಥವಾ ಒಂದು ವಿಚಿತ್ರವಾಗಿ ಏನು ಬೇಕಾದ್ರೂ ಅನ್ಕೋಬೋದು, ವಿಶೇಷ ಅಂತಲೂ ಅನ್ಕೋಬೋದು, ವಿಚಿತ್ರನೂ ಅನ್ಕೋಬೋದು. ಅಂದರೆ ಇದು ಹೊರಗಿನವರಿಗೆ ಈ ರೀತಿ ಅನ್ಸ್ಬೋದು ವಿಚಿತ್ರ ಅಥವಾ ವಿಶೇಷ ಅಂತ, ಬಟ್ ಮಲೆನಾಡಿಗರಿಗೆ ಇದು ಸರ್ವೇ ಸಾಮಾನ್ಯವಾಗಿ ಕಾಣಕ್ಕೆ ಸಿಗುತ್ತೆ. ಆ್ಯಂಡ್ ಅದ್ರ ಬಗ್ಗೆ ಮಲೆನಾಡಿಗರಿಗೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುವಂಥ ವಿಷಯನೇ. ಬಟ್ ಇದೊಂದು ರೀತಿ ವಿಶೇಷ ಅಂತಲೇ ಹೇಳ್ಬೋದು. ಈ ರೀತಿಯ ಆಕೃತಿಗಳು ನಿಮಗೆ ಮಲೆನಾಡಿನ ರಸ್ತೆ ಬದಿಗಳಲ್ಲಿ ಕಾಣಕ್ಕೆ ಸಿಗ್ತವೆ. ಅದು ಯಾವ ರೀತಿ ಆಕೃತಿ, ಏನರ ಆಕೃತಿ, ಏನರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿದ್ರಲ್ಲ, ಇದೊಂದು ನ್ಯಾಷನಲ್ ಹೈವೇ ಆಗಿದೆ ಆ್ಯಂಡ್ ಎನ್ ಎಚ್ ಹೈವೇ. ಇಲ್ಲಿ ನೋಡ್ತಿದ್ರಲ್ಲ, ಈ ಹೈವೇಯ ಪಕ್ಕದಲ್ಲೇ ಈ ರೀತಿಯ ರಚನೆಗಳು ಕಾಣಕ್ಕೆ ಸಿಗ್ತವೆ. ಇಲ್ಲಿ ನೀವು ನೋಡ್ತಿರ್ಬೋದು, ಎರಡು ಜೋಡಿ ಗೊಂಬೆಗಳು ನಿಂತಿದ್ದಾವೆ, ಎರಡು ರೀತಿಯದು. ಇವುಗಳನ್ನ ಮಲೆನಾಡಿನ ಹಳ್ಳಿ ಹಳ್ಳಿಯ ಜನರು ಅಥವಾ ಮಲೆನಾಡಿನ ಊರಿನ ಜನರೇ ಮರದಿಂದ ಈ ರೀತಿ ಗೊಂಬೆಗಳನ್ನ ತಯಾರಿಸ್ತಾರೆ. ಹಾಗೆ ಇವುಗಳಿಗೆ ಮಾರಿಗೊಂಬೆ ಅಂತ ಕರೀತಾರೆ. ಈ ಗೊಂಬೆಗಳಿಗೆ ಊರಿನ ಜನರು ಹೊಸ ಸೀರೆ, ಪಂಚೆ, ಬಟ್ಟೆ ಹಾಗೆ ಬಳೆಗಳನ್ನ ತೊಡಿಸಿ ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡೋ ರೀತಿನೇ ಪೂಜೆ ಮಾಡಿ, ಕೆಲವೊಂದು ಕಡೆ ಇವುಗಳಿಗೆ ಕುರಿ, ಕೋಳಿ ಮುಂತಾದವುಗಳ ಬಲಿ ನೀಡಿ ಇವುಗಳಿಗೆ ಪೂಜೆ ಮಾಡಿ, ನಂತರದಲ್ಲಿ ಇವುಗಳಿಗೆ ಕಸ ಕಡ್ಡಿ, ಪೊರಕೆ, ಚಪ್ಪಲಿ ಮುಂತಾದ ವಸ್ತುಗಳನ್ನ ಹಾಕಿ ಇವುಗಳನ್ನ ಆ ಊರಿನ ಗಡಿಯಿಂದ ಮತ್ತೊಂದು ಊರಿನ ಗಡಿಗೆ ತಲುಪಿಸ್ತಾರೆ. ಅಂದ್ರೆ ಒಂದೊಂದು ಊರಿಗೆ ಒಂದೊಂದು ಗಡಿ ಅಂತ ಇರುತ್ತೆ. ಅಂದ್ರೆ ಗಡಿ ಅಂದ್ರೆ ಒಂದು ಊರಿನ ಕೊನೆ ಅಂತ ಹೇಳಲಾಗುತ್ತೆ. ಅಂದ್ರೆ ಒಂದು ಊರಿನ ಗಡಿಯಿಂದ ಇನ್ನೊಂದು ಊರಿನ ಗಡಿಗೆ ಈ ರೀತಿಯ ಗೊಂಬೆಗಳನ್ನ ಎಳೆದುಕೊಂಡು ಹೋಗಿ ತಲುಪಿಸ್ತಾರೆ. ಇದೊಂದು ರೀತಿಯ ಮಲೆನಾಡಿನಲ್ಲಿ ಸರ್ವೇ ಸಾಮಾನ್ಯವಾದ ಆಚರಣೆ ಇರುತ್ತದೆ. ಹಾಗೆ ಈ ಒಂದು ಊರಿನ ಗಡಿಯಿಂದ ಇನ್ನೊಂದು ಊರಿನ ಗಡಿಗೆ ತಲುಪಿಸೋ ಕಾರಣ, ಅಂದ್ರೆ ಈ ಗೊಂಬೆಗಳನ್ನ ತಲುಪಿಸೋ ಕಾರಣ ಈ ಆಚರಣೆಗೆ ಗಡಿ ಮಾರಿ ಪೂಜೆ ಅಥವಾ ಮಾರಿ ಹೊಡೆಯೋದು ಅಥವಾ ಮಾರಿ ಓಡಿಸೋದು ಅಂತ ಕರೀತಾರೆ. ಇದು ಹೆಚ್ಚಾಗಿ ಮಲೆನಾಡಿನ ಭಾಗದಲ್ಲಿ ಕಂಡು ಬರುತ್ತದೆ. ಇದನ್ನ ಒಂದು ಗಡಿಯಿಂದ ಇನ್ನೊಂದು ಗಡಿಗೆ ದಾಟಿಸಿದ ಮೇಲೆ ಈ ಗೊಂಬೆಗಳನ್ನ ತಿರುಗಿ ನೋಡಬಾರ್ದು ಅಂತ ಮಲೆನಾಡಿಗರ ಒಂದು ನಂಬಿಕೆಯಾಗಿದೆ. ಹೀಗೆ ಇದು ಒಂದು ಊರಿಂದ ಇನ್ನೊಂದು ಊರಿಗೆ ಸಾಗ್ತಾ ಸಾಗ್ತಾ ನಂತರದಲ್ಲಿ ಪಶ್ಚಿಮ ಘಟ್ಟದ ಘಾಟಿಯ ವರೆಗೆ ಸಾಗ್ತವೆ. ಹಾಗೆ ಕೆಲವೊಂದೊಂದು ಈ ಘಾಟಿಯಿಂದ ಕೆಳಗೆ ಅಂದ್ರೆ ಸಮುದ್ರವನ್ನು ಕೂಡ ತಲುಪ್ತವೆ. ಇನ್ನು ಕೆಲವೊಂದೊಂದು ಘಾಟಿಯ ಪ್ರಪಾತಕ್ಕೆ ಬಿದ್ದು ಅಲ್ಲೇ ಹೋಗ್ಬಿಡ್ತವೆ ಅಂತ ಹೇಳಲಾಗುತ್ತೆ. ಆದ್ರೆ ಕೆಲವೊಂದೊಂದು ಚಕ್ರಗಳು ತುಂಡಾದ ಕಾರಣ ಅಥವಾ ಚಕ್ರ ಸರಿ ಇಲ್ಲದ ಕಾರಣ ಅಥವಾ ಇನ್ಯಾವ್ದ್ಯಾವ್ದೋ ಕಾರಣಗಳಿಂದ ಮಧ್ಯ ರಸ್ತೆಯಲ್ಲೇ ಉಳಿದು ಬಿಡ್ತವೆ. ಇಲ್ಲಿಗ ನೀವು ನೋಡ್ತಿದ್ರಲ್ಲ, ಈ ರೀತಿಯ ಈ ಈ ಎರಡು ಗೊಂಬೆಗಳು ಇನ್ನು ಪಶ್ಚಿಮ ಘಟ್ಟದ ಘಾಟಿ ಪ್ರದೇಶಕ್ಕೆ ಹೋಗಿಲ್ಲ. ಅವಸ್ಥೆ ನೋಡಿದ್ರೆ, ಅಂದ್ರೆ ಇದರ ಸ್ಥಿತಿ ನೋಡಿದ್ರೆ ಇದು ತುಂಬಾ ವರ್ಷಗಳಿಂದ ಇದೇ ಜಾಗದಲ್ಲಿ ನಿಂತಿದ್ದಾವೆ ಅನ್ನೋದು ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಈ ರೀತಿ ಕೆಲವೊಂದೊಂದು ಮಾರ್ಗ ಮಧ್ಯದಲ್ಲಿ ಉಳಿದು ಬಿಡ್ತವೆ. ಈ ಈ ರೀತಿಯ ಆಚರಣೆ ಶುರುವಾಗಲು ಕಾರಣ ಸುಮಾರು ವರ್ಷಗಳ ಹಿಂದೆ ಮಾರಿಯ ದೃಷ್ಟಿ ಬಿದ್ದು ತಮ್ಮ ಊರಿಗೆ ಮಹಾಮಾರಿ ಅಂತ ಕಾಯಿಲೆ ಬರಬಾರ್ದು ಅಥವಾ ಬರಗಾಲದಂತಹ ಸ್ಥಿತಿ ಬರಬಾರ್ದು ಅನ್ನೋ ಕಾರಣಕ್ಕೆ ಊರಿನ ಜನರೆಲ್ಲ ಸೇರಿ ಈ ರೀತಿಯ ಒಂದು ಆಚರಣೆಯನ್ನ ಪ್ರಾರಂಭ ಮಾಡಿದ್ರು ಅಂತ ಹೇಳಲಾಗುತ್ತೆ. ಇದ್ರ ಬಗ್ಗೆ ಇನ್ನೊಂದು ಕಥೆ ಏನಂದ್ರೆ, ಕೆಲವು ವರ್ಷಗಳ ಹಿಂದೆ, ಅಂದ್ರೆ ಹಲವು ವರ್ಷಗಳ ಹಿಂದೆ ಪ್ಲೇಗ್ ಅನ್ನೋ ಒಂದು ರೀತಿಯ ಕಾಯಿಲೆ ಬಂದಿತ್ತು ಅನ್ನೋದ್ರ ಬಗ್ಗೆ ನಮ್ಗೆಲ್ರಿಗೂ ಗೊತ್ತಿರೋಂಥದ್ದೇ. ಆ ಕಾಯಿಲೆ ಬಂದಾಗ ಊರು ಸ್ವಚ್ಛವಾಗಿರ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ಆಚರಣೆ ಪ್ರಾರಂಭವಾಯಿತು ಅಂತ ಹೇಳಲಾಗುತ್ತೆ. ಅಂದ್ರೆ ಈ ಮಾರಿ ಓಡಿಸ್ಬೇಕಂದ್ರೆ ಊರನ್ನ ಸ್ವಚ್ಛ ಮಾಡ್ಬೇಕು, ಊರು ಸ್ವಚ್ಛವಾಗಿದ್ರೆ ಯಾವುದೇ ರೀತಿ ಕಾಯಿಲೆ ಬರೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಆಚರಣೆನ ಪ್ರಾರಂಭ ಮಾಡಿದ್ರು ಅಂತ ಹೇಳಲಾಗುತ್ತೆ. ಹಾಗೆ ಈ ಆಚರಣೆ ಏನಿದೆ ಇದು ಕೆಳದಿಯ ಅರಸರ ಕಾಲದಿಂದನೂ ಚಾಲ್ತಿಯಲ್ಲಿದೆ ಅಂತಲೂ ಹೇಳಲಾಗುತ್ತೆ. ಈ ಗೊಂಬೆಗಳ ಒಂದು ರಚನೆ ಅಥವಾ ಈ ಗೊಂಬೆಗಳ ಬಗ್ಗೆ ನೋಡೋದಂತಾದ್ರೆ ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಲಿ ದೀಪ ಅಥವಾ ಒಂದು ಕೈಲಿ ತ್ರಿಶೂಲವನ್ನು ಹಿಡಿದು ಇರುವಂತಹ ಗೊಂಬೆಗಳಾಗಿರ್ತವೆ. ಇವು ಸಂಪೂರ್ಣ ಮರದಿಂದಲೇ ತಯಾರಿಸಿದಂತಹ ಗೊಂಬೆಗಳಾಗಿರ್ತವೆ. ಹಾಗೆ ಇವುಗಳನ್ನ ಎಳೆಯೋಕೆ ಸಹಾಯವಾಗಲಿ ಅಂತ ಒಂದು ಕೋಲು ಅಥವಾ ದಂಡಿಗೆಯನ್ನು ಅಳವಡಿಸಿರ್ತಾರೆ. ಹಾಗೂ ಇವುಗಳಿಗೆ ಎರಡು ಚಕ್ರಗಳನ್ನ ಅಳವಡಿಸಿದ್ದಾರೆ. ಎರಡು ಗೊಂಬೆಗಳು, ಒಂದು ಪುರುಷ ಮತ್ತೊಂದು ಮಹಿಳೆಯ ಗೊಂಬೆಗಳಾಗಿರ್ತವೆ. ಈ ರೀತಿಯ ಗೊಂಬೆಗಳು ಕಾಣಕ್ಕೆ ಸಿಗ್ತವೆ. ಮಾರಿ ಓಡಿಸುವುದು ಅಂದ್ರೆ ಒಂದು ಸರಳ ಅರ್ಥದಲ್ಲಿ ಹೇಳೋದಂತಾದ್ರೆ, ರಾತ್ರಿ ಸಮಯದಲ್ಲಿ ಈ ರೀತಿಯ ಗೊಂಬೆಗಳನ್ನ ಪೂಜೆ ಮಾಡಿ ಒಂದು ಊರಿನ ಗಡಿಯಿಂದ ಇನ್ನೊಂದು ಊರಿನ ಗಡಿಗೆ ತಲುಪಿಸೋದನ್ನೇ ಮಾರಿ ಓಡಿಸುವುದು ಅಂತ ಹೇಳಲಾಗುತ್ತೆ. ಇಲ್ಲಿ ನೋಡ್ತಿದ್ರಲ್ಲ, ಈ ರೀತಿಯ ಗೊಂಬೆಗಳು ಮಲೆನಾಡಿನ ಹಳ್ಳಿಗಳ ಅಲ್ಲಿ ಕಾಣಕ್ಕೆ ಸಿಗೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಈ ಈ ರೀತಿಯ ಗೊಂಬೆಗಳು ಮಲೆನಾಡಿನ ರಸ್ತೆಯ ಪಕ್ಕದಲ್ಲಿ ಕಾಣಕ್ಕೆ ಸಿಗ್ತವೆ ಹೆಚ್ಚಾಗಿ. ಅದರಲ್ಲೂ ಹೆಚ್ಚಾಗಿ ತೀರ್ಥಹಳ್ಳಿ, ಕಲ್ಮನೆ, ಕಮ್ಮರಡಿ, ಹಾಗೆ ಬಾಳೆಹೊನ್ನೂರು, ಖಾಂಡ್ಯ ಮುಂತಾದ ಪ್ರದೇಶಗಳಲ್ಲಿ ಈ ರೀತಿಯ ಗೊಂಬೆಗಳು ಸರ್ವೇ ಸಾಮಾನ್ಯವಾಗಿ ಕಾಣಕ್ಕೆ ಸಿಗ್ತವೆ. ಓಕೆ ಫ್ರೆಂಡ್ಸ್, ನೋಡ್ತಿದ್ರಲ್ಲ, ಇವುಗಳು ಮಾರಿಗೊಂಬೆ ಅಂತ ಕರೀತಾರೆ. ಇವುಗಳು ನೀವು ನೋಡ್ತಿದ್ರಲ್ಲ, ಇವುಗಳನ್ನ ಗಡಿಮಾರಿ ಅಂತ ಕರೀತಾರೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾರಿ ಹೊಡೆಯೋದು ಅಥವಾ ಮಾರಿ ಓಡಿಸೋದು ಅಥವಾ ಮಾರಿ ಗೊಂಬೆ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ನೀವೇನು ಈ ವಿಡಿಯೋಕ್ಕೆ ಲೈಕ್ ಕೊಡಿಲ್ಲ ಅಂದರೆ ಈಗಲೇ ಒಂದು ಲೈಕ್ ಕೊಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.